ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ನನ್ನ ಮಕ್ಕಳು ಫಸ್ಟ್ ಡೇ ಕ್ಲಾಸ್ಗೆ ಹೋಗಿದ್ದು ಹೇಗಿತ್ತು ಅಂತ ಹೇಳ್ಬಿಟ್ಟು ನಾನು ಅವರ ಫಸ್ಟ್ ಡೇ ಸ್ಕೂಲ್ದು ಹೇಗೆಲ್ಲ ವಿಡಿಯೋ ಮಾಡ್ಕೊಂಡೆ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ
Please subscribe and see my videos.
Subscribe ಮಾಡಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮ
Please like and comment.
Like ಮತ್ತೆ ಕಮೆಂಟ್ನ ಮಾಡೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆನ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ರಜದಲ್ಲಿ ನಾವೆಲ್ಲರೂ ಹೇಗ್ ಬೈಂಡಿಂಗ್ ಮಾಡಿದ್ವಿ ಅಂತ ಹೇಳಿ ನನ್ ಮಕ್ಳ ಜೊತೆ ಕುತ್ಕೊಂಡು ಅವ್ರನ್ನೂ ಕೂಡ ಇನ್ವಾಲ್ವ್ ಮಾಡ್ಕೊಂಡು ಬೈಂಡಿಂಗ್ ಮಾಡಿದ್ದಾಯ್ತು. ಸೊ ಫಸ್ಟ್ ಡೇ ಅಲ್ವಾ, ಮಕ್ಳನ್ನ ಎಬ್ರಿಸೋದು ತುಂಬಾನೇ ಕಷ್ಟ ಆಯ್ತು. ಯಾಕೆಂದ್ರೆ ಮಕ್ಳು ಆಲ್ರೆಡಿ ರಜದಲ್ಲಿ ತುಂಬಾ ಹೊತ್ತು ಮಲಗಿ ಚೆನ್ನಾಗ್ ನಿದ್ದೆ ಮಾಡ್ತಾ ಇದ್ರು. ನನ್ ಮಗ ಅಂತೂ ಹಸನ್ಮುಖಿ, ಎದ್ದೇಳು ಕ್ಲಾಸ್ಗೆ ಹೋಗ್ಬೇಕು ಅಂದ್ರೆ ನಗ್ನಗ್ದನ ಹೇಳ್ತಿದ್ದಾಳೆ. ನನ್ ಮಗಳಂತೂ ಕುಂಭಕರ್ಣಿ, ಎದ್ದೇಳೋದಂತೂ ತುಂಬಾ ತುಂಬಾ ಕಷ್ಟ. ಸೊ ಎಬ್ರಿಸಿದ್ರು ಹಾಗಾಗೆ ಮಲಗ್ತಾ ಇದ್ಲು. ಸೊ ಫಸ್ಟ್ ಡೇ ಎದ್ದ ತಕ್ಷಣ ಅವ್ರ ರೊಟೀನ್ ಹೇಗಿರುತ್ತೆ ಅಂತ ಅಂದ್ರೆ,
ಕರಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತ ಗೌರಿ, ಪ್ರಭಾತೆ ಕರದರ್ಶನಂ. ಸಮುದ್ರ ವಸನೆ ದೇವಿ, ಪರ್ವತಸ್ತನ ಮಂಡಿತೆ, ವಿಷ್ಣುಪತ್ನಿ ನಮಸ್ತುಭ್ಯಂ, ಪಾದಸ್ಪರ್ಶಂ ಕ್ಷಮಸ್ಯಾಮಿ.
ಸೊ ಹೀಗೆ ಫಸ್ಟ್ ಅವರು ಮಂತ್ರನ ಹೇಳ್ತಾ ಅವ್ರ ದಿನನ ಸ್ಟಾರ್ಟ್ ಮಾಡ್ತಾರೆ. ನನ್ನ ಮಗನ್ಗಿನ್ನ ಅದು ಅಭ್ಯಾಸ ಇಲ್ಲ. ಸೊ ಅದಿನ್ನೂ ತರ್ಲೆ ತರ್ಲೆನೆ ಆಡ್ತಾ ಇರುತ್ತೆ. ಸೊ ಹಾಗಾಗಿ ಅವನಿಗಿನ್ನ ಅಭ್ಯಾಸ ಇಲ್ಲ, ಮಗ್ಳಿಗ್ ಮಾತ್ರ ಅಭ್ಯಾಸ ಇದೆ. ಸೊ ನನ್ ಮಗ ಎದ್ದ ತಕ್ಷಣನೇ ಅಷ್ಟು ಆಕ್ಟಿವ್ ಆಗಿರ್ತಾನೆ. ಸೊ ಸ್ನಾನಕ್ಕೆ ಹೋಗೋ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಅವನೊಂದಷ್ಟೊತ್ತು ಆಟ ಆಡಿ ಆಮೇಲೆ ವಾಶ್ರೂಮ್ಗೆ ಹೋಗೋದು ಅವನ ಅಭ್ಯಾಸ ಆಗ್ಬಿಟ್ಟಿರತ್ತೆ. ಸೊ ಎದ್ದ ತಕ್ಷಣ ನೋಡಿ ಇಲ್ಲಿ ಕ್ರಿಕೆಟ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಕ್ರಿಕೆಟ್ ಬಾಲ್ ಹುಡುಕೊಂಡು ಆಟ ಆಡ್ತಾ ಇದ್ದಾನೆ. ಅಷ್ಟರಲ್ಲಿ ನಾನ್ ಫ್ರೆಶ್ ಅಪ್ ಆಗಿದ್ದಾಯ್ತು, ಬಟ್ ನಾನ್ ರೆಡಿ ಆಗಿರ್ಲಿಲ್ಲ. ಸೊ ಸ್ವಲ್ಪ ತಲೆ ಬಾಚ್ಕೊಂಡು ನಾನು ಹೊರಟ್ಬಿಟ್ರೆ ಅದಾದ್ಮೇಲೆ ಅವ್ರಿಗೆ ಟಿಫನ್ ಎಲ್ಲ ಮಾಡಿಸಿ ತಿನ್ಸಿ ರೆಡಿ ಮಾಡಿ ಕಳ್ಸೋದಕ್ಕೆ ಯೂಸ್ ಆಗತ್ತೆ ಅಂತ ಹೇಳಿ ನಾನ್ ರೆಡಿ ಆಗ್ಲಿಕ್ಕೆ ಅಂತ ರೂಮಿಗೆ ಬಂದೆ. ಸೊ ರೂಮ್ ಎಲ್ಲ ಹಾಗೆ ಮೆಸ್ಸಿ ಮೆಸ್ಸಿಯಾಗೆ ಇತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಬೆಳಗ್ಗೆನೆ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೂರಕ್ಕಾಗಲ್ಲ. ನಮ್ಮ ಮನೆಯವ್ರು ಇದ್ರೆ ಸ್ವಲ್ಪ ಮಕ್ಳನ್ನ ರೆಡಿ ಮಾಡ್ಲಿಕ್ಕಾದ್ರೆ ಹೆಲ್ಪ್ ಮಾಡ್ತಾರೆ, ಬಟ್ ನಮ್ಮನೆಯವರು ಡ್ಯೂಟಿಗೆ ಹೋಗಿರೋದ್ರಿಂದ ಸೊ ನಾನೇ ಅವ್ರನ್ನ ಬೆಳಗ್ಗೆ ಎಬ್ರಿಸ್ಕೊಂಡು ರೆಡಿ ಮಾಡ್ಬೇಕಾಗತ್. ಇಬ್ರನ್ನೂ ರೆಡಿ ಮಾಡೋದು ಸ್ವಲ್ಪ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಸೊ ಅವ್ರಿಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಮಾಡ್ಲಿಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಸೊ ಅದನ್ನೆಲ್ಲ ಹಾಗಾಗಿ ಕೆಲಸ ಎಲ್ಲ ಇಟ್ಟು ನಾನ್ ರೆಡಿ ಆಗ ಇದ್ದಾಯ್ತು. ನಾನ್ ರೆಡಿ ಆಗ ಆದ್ಮೇಲೆ ನನ್ ಮಕ್ಳಿಗೆ ಅವಳು ಸ್ನಾನ ಮುಗಿಸ್ಕೊಂಡ್ ಬರೋ ಅಷ್ಟ್ರಲ್ಲಿ ಅವಳ್ದು ಯೂನಿಫಾರ್ಮ್ಸ್ ಎಲ್ಲ ಒಂದ್ ಹತ್ರ ಹೆಚ್ಚಿಟ್ಬಿಟ್ಟು.
ನೀಟಾಗಿ ಅವಳ ಪಾಡಿಗೆ ಅವಳು ರೆಡಿ ಆಗ್ತಾಳೆ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಟಾಯ್ತು. ನೋಡಿದ್ರೆ ನಾನು ಟೇಪ್ ಅಡ್ಜಸ್ಟ್ ಮಾಡೇ ಇರ್ಲಿಲ್ಲ. ಸೊ ಅದನ್ನ ಕೂಡ ಅವ್ರದ್ದು ಯೂನಿಫಾರ್ಮ್ಸ್ ಬೇಕಾಗತ್ತಲ್ವಾ, ಸೊ ಹಾಗಾಗಿ ಟೇಪ್ ಕೂಡ ಎಲ್ಲ ರೆಡಿ ಮಾಡಿದ್ದಾಯ್ತು. ನನ್ನ ಟೇಪ್ದೆಲ್ಲ ರೆಡಿ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಇಟ್ಬಿಟ್ಟು ಬರೋ ಅಷ್ಟರಲ್ಲಿ ನನ್ನ ಮಗಳದ್ದು ಕೂಡ ಸ್ನಾನ ಎಲ್ಲ ಮುಗೀತು. ಸೊ ತಲೆ ಸ್ನಾನ ಆಗಿರೋದ್ರಿಂದ ನಾನೇ ಮಾಡಿಸ್ಕೊಟ್ಟೆ. ಅದಾದ್ಮೇಲೆ ಅವಳು ರೆಡಿ ಆಗ್ಲಿಕ್ಕೆ ಅಂತ ಹೇಳಿ ಬಿಟ್ಮೇಲೆ ನನ್ನ ಮಗನ್ ಕೂಡ ಸ್ನಾನ ಮಾಡಿಸಿ ಬಂದು ನಾನು ಕಿಚನ್ಗೆ ಬಂದೆ. ಸೊ ಇಲ್ಲಿ ನನ್ಗೆ ಎದ್ದ ತಕ್ಷಣ ಕಾಫಿ ಏನಾದ್ರು ಮಾಡ್ಕೊಂಡು ಕುಡಿಯೋದು ಒಬ್ಬೊಬ್ರಿಗೆ ಅಭ್ಯಾಸ ಇರುತ್ತೆ. ಬಟ್ ಆ ಒಬ್ರಲ್ಲಿ ನಾನ್ ಕೂಡ ಒಬ್ಳಾಗ್ಬಿಟ್ಟಿದ್ದೇನೆ. ಸೊ ಕಾಫಿ ಇಲ್ಲ ಅಂತ ಅಂದ್ರೆ ನನ್ಗೇನೋ ಒಂಥರ ಇನ್ಕಂಪ್ಲೀಟ್ ಅದು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಕಾಫಿ ಬೇಕೇ ಬೇಕು. ಕಾಫಿ ಕುಡಿದ ತಕ್ಷಣ ಒಂದ್ ಫ್ರೆಶ್, ಒಂದ್ ಆಕ್ಟಿವ್ ಆಗಿ ನಾನು ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀನಿ.
ನೀವು ಈ ಥರನೇ ಅಂದರೆ ಕಮೆಂಟ್ಸ್ ಮೂಲಕ ಹಾಕಿ.
<laughs> ಸೊ ಯಾರಿಗೆಲ್ಲ ಕಾಫಿ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಗೊತ್ತಿಲ್ಲ. ಈಗಿನ ಜನರೇಷನ್ ಅಲ್ಲಿ ಸ್ವಲ್ಪ ರೊಟೀನ್ ಚೇಂಜ್ ಮಾಡ್ಕೊಂಡಿರ್ಬೋದು. ಬಟ್ ನನ್ಗಂತೂ ನನಗೆ ಕಾಫಿ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡತ್ತೆ ಅಂತ ಹೇಳಿ ಅರ್ಲಿ ಮಾರ್ನಿಂಗ್ ನಾನು ಕಾಫಿ ಅಂತೂ ಮಸ್ಟ್ ಅಂಡ್ should ನಾನು ತಗೊಂಡೇ ತಗೊಂತೀನಿ. ಸೊ ಅಷ್ಟರಲ್ಲಿ ಫಸ್ಟ್ ಡೇ ಆಗಿರೋದ್ರಿಂದ ಅವರು ಟಿಫನ್ ಎಲ್ಲ ಏನ್ ತಗೊಂಡೋಗಿರ್ಲಿಲ್ಲ, ಜಸ್ಟ್ ಸ್ನಾಕ್ಸ್ ನ ತಗೊಂಡೋಗೋದು ಅಷ್ಟೇ ಇತ್ತು. ಸೊ ಹಾಗಾಗಿ ನಾನು ಅವ್ರಿಗೆ ಚಟ್ನಿ ಮತ್ತೆ ರೊಟ್ಟಿಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಯಾಕೆಂದ್ರೆ ರೊಟ್ಟಿ ಅಂದ್ರೆ
ಅಕ್ಕಂಗೆ ಒಂದ್ ಸ್ವಲ್ಪ ತುಂಬಾ ಇಷ್ಟ, ಅದಕ್ಕೆ ಅಮ್ಮ ಮಾಡ್ತಿದ್ರು.
ಜಾಸ್ತಿ ಇಷ್ಟಪಟ್ಟು ತಿಂತಾರೆ ರೊಟ್ಟಿ ಚಪಾತಿ ಈ ತರದೆಲ್ಲ ಆದ್ರೆ. ಸೊ ಹಾಗಾಗಿ ನಾನು ರೊಟ್ಟಿಗೆಲ್ಲ ರೆಡಿ ಮಾಡಿಟ್ಟು ಕಾಫಿನ ಸ್ವಲ್ಪ ಫಾಸ್ಟ್ ಫಾಸ್ಟೇ ಕುಡಿತಾ ಇದ್ದೀನಿ. ಯಾಕೆಂದ್ರೆ ನನ್ನ ಮಗುನ್ ಕೂಡ ರೆಡಿ ಮಾಡೋದಿತ್ತು. ಸೊ ಅವಳು ಕೂಡ ನೀಟಾಗಿ ರೆಡಿ ಆಗ್ಲಿ ಅಂತ ಹೇಳ್ಬಿಟ್ಟು ಬಂದಿದ್ವಲ್ಲ, ಅಷ್ಟರಲ್ಲಿ ರೆಡಿ ಆಗ್ಬಿಟ್ಟು ಬಂದ್ಲು. ನೋಡಿ ಇಲ್ಲಿ ರೆಡಿ ಆಗ್ತಾ ಇದ್ದಾಳೆ, ಡ್ರೆಸ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದಾಳೆ. ಸೊ ಅವಳಿಗೆ ಫಸ್ಟ್ ಇಂದನೂ ನಾನು ಸೆಟಾಫಿಲ್ ಕ್ರೀಮ್ನೇ ಅಪ್ಲೈ ಮಾಡೋದು. ಈಗಲೂ ಅಷ್ಟೇ ಹೋಲ್ ಬಾಡಿ ಮಗ ಮತ್ತೆ ಮಗಳಿಗೆ ಇಬ್ರಿಗೂ ಕೂಡ ಅದೇ ಸೆಟಾಫಿಲ್ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯಾಗಿರುವಂತಹ
ಕೆಮಿಕಲ್ಸ್
ಪ್ರಮೋಷನ್ಸ್ ವಿಡಿಯೋಸ್ ಎಲ್ಲ ಏನಲ್ಲ. ಸೊ ಮಕ್ಕಳಿಗೆ ಬೈ ಬಾರ್ನ್ ಇಂದನೂ 10 ಇಯರ್ಸ್ವರೆಗೂ ಯೂಸ್ ಮಾಡ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕಿಂತ ಬೆಸ್ಟ್ ಆಗಿರುವಂತಹ ಎಷ್ಟೋ ಕ್ರೀಮ್ಸು ಮಾರ್ಕೆಟಲ್ಲಿ ನಿಮಗೆ ಸಿಗಬಹುದು. ಬಟ್ ಆದ್ರೆ ಇದೊಂದು ನಮ್ಗೆ ಬೆಸ್ಟ್ ಅಂತ ಅನ್ಸಿ ನಾನು ಅದನ್ನೇ ಕೂಡ ಯೂಸ್ ಮಾಡ್ತಿದ್ದೀನಿ.
ಹಾಗಾಗಿ ನನ್ನ ತಮ್ಮ ಮತ್ತೆ ನಂದು ಇಬ್ರು ಸ್ಕಿನ್ನು ತುಂಬಾ ಕಾಟನ್ಗಿಂತನೂ ತುಂಬಾ ಸಾಫ್ಟ್ ಆಗು ಇದೆ.
<laughs> ಸೊ ಇಬ್ರಿಗೂನು ಸೇಮ್ ಇಬ್ರಿಗೂನು ಸೇಮ್ ಇದೇ ಕ್ರೀಮ್ನ ಅಪ್ಲೈ ಮಾಡ್ತಾ ಇರೋದು.
ಆಮೇಲೆ ಯಾವಾಗ್ಲೂ ಡ್ರೈ ಆಗಲ್ಲ.
ನನ್ನ ಮಗಳು ಇವಾಗ ರೆಡಿ ಆಗ್ತಾ ಇದ್ದಾಳೆ. ಸೊ ನಾನು ಪೂಜೆ ಮಾಡೋಗಿರ್ಲಿಲ್ಲ ಅಂತ ಹೇಳಿ ಫಸ್ಟ್ ಡೇ ಅವಳನ್ನೇ ಕಂದ ದೀಪ ಹಚ್ಬಿಟ್ಟು ಪೂಜೆ ಮಾಡು. ಅಪ್ಪ ಕೂಡ ಇವತ್ತು ಡ್ಯೂಟಿಗೆ ಹೋಗ್ಬಿಟ್ಟಿದ್ದಾರೆ. ಅವ್ರು ಇದ್ದಿದ್ರೆ ಅವರೇ ಮಾರ್ನಿಂಗ್ ದೀಪ ಹಚ್ತಾ ಇದ್ರು. ಬಟ್ ಇವತ್ತು ನೀನ್ ದೀಪ ಹಚ್ಚು ಕಂದ ಅಂತ ಹೇಳಿ ನಾನು ಅವಳಿಗೆ ಹೇಳಿದ್ದಕ್ಕೆ ಅವಳೇ ನೀಟಾಗಿ ದೀಪ ಎಲ್ಲ ಹಚ್ಚಿ ಪ್ರೇಯರ್ ಮಾಡ್ತಾ ಇದ್ದಾಳೆ. ಸೊ ಕೆಲವೊಂದು ಶ್ಲೋಕಗಳು ಅವಳಿಗೆ ಗೊತ್ತಿರೋ ಅಂತವನ್ನ ಹೇಳ್ತಾಳೆ. ಸೊ ಹಾಗಾಗಿ ದೀಪ ಹಚ್ಲಿಲ್ಲ ಅಂದ್ರೂ ಶ್ಲೋಕ ಹೇಳ್ಬಿಟ್ಟು ಕ್ಲಾಸ್ ಕೊಡುವಂಥದ್ದು ಅವಳದು ರೊಟೀನ್ ಆಗಿರುತ್ತೆ ಅಲ್ವಾ ಕಂದ?
ನಾನು ಗೊತ್ತಿರೋದೆಲ್ಲ ಶ್ಲೋಕದೆಲ್ಲ ಹೇಳ್ಬಿಟ್ಟು ದೀಪ ಹಚ್ಚಿ ಹೊರಡ್ತೀನಿ. ಇಲ್ಲಾಂದ್ರೆ ದೀಪ ಹಚ್ಚಲಿಲ್ಲ ಅಂದ್ರೂ ಶ್ಲೋಕ ಹೇಳಿ.
ಅಪ್ಪ ಹಚ್ಚಿರ್ತಾರೆ, ಶ್ಲೋಕ ಹೇಳ್ಬಿಟ್ಟು.
ಶುಕ್ಲಂಬರಧರಂ ವಿಷ್ಣು ಚತುರ್ಭುಜಂ
ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣನ ವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ.
ಹೀಗೆ ಕೆಲವೊಂದು ಶ್ಲೋಕಗಳನ್ನ ಹೇಳಿ ಹೊರಡ್ತಾಳೆ. ಇದಿಷ್ಟು ಅವಳದು ಪೂಜಾ, ಸ್ನಾನ, ರೆಡಿ ಆಗೋದು ಇದಿಷ್ಟು ಎಲ್ಲ ಆದ್ಮೇಲೆ ಅವಳ ಬುಕ್ಸ್ನ ಅವಳೇ ಎಲ್ಲ ನೀಟಾಗಿ ಅಕಾರ್ಡಿಂಗ್ ಟು ಟೈಮ್ ಟೇಬಲ್ ಅಂತ ಹೇಳ್ಬಿಟ್ಟು ಇಟ್ಕೊಂತಾಳೆ. ಅದನ್ನ ನಾನ್ ಮಾಡ್ಕೊಡಲ್ಲ, ಯಾಕೆಂದ್ರೆ ಅವಳಿಗೆ ಅದು ಅಭ್ಯಾಸ ಇರ್ಲಿ ಅಂತ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಸೊ ಒಂದು ಪ್ರೇಯರ್ನ ಬುಕ್ಸ್ನೆಲ್ಲ ಜೋಡಿಸ್ಕೋಬೇಕಾದ್ರೆ, ಕ್ಲಾಸ್ಗೆ ಹೊರಡ್ಬೇಕಾದ್ರೆ ಹೀಗೆ ಸರಸ್ವತಿ ಶ್ಲೋಕನ ಹೇಳಿ ಬ್ಯಾಗಲ್ಲಿ ಇಟ್ಕೊಂಡು ಹೊರಡೋ ಅಂಥದ್ದು ಅವಳಿಗೆ ರೂಢಿ ಆಗ್ಬಿಟ್ಟಿದೆ. ಸೊ ಇದಿಷ್ಟ ಆದ್ಮೇಲೆ ತಲೆ ಸ್ನಾನ ಆಗಿರೋದ್ರಿಂದ ಅವಳಿಗೆ ರೆಡಿ ಮಾಡ್ಕೊಡ್ಲಿಕ್ಕೆ ಕೂದಲೆಲ್ಲ ನಾನೇ ಬಾಚ್ಕೊಡ್ಬೇಕು. ಹಾಗಾಗಿ ಅವನ್ಗೆ ರೆಡಿ ಮಾಡ್ಬೇಕಾದ್ರೆ ಅವಳು ಅವನ್ನ ನನ್ನ ಮಗನ್ ಬಾಕ್ಸ್ನೆಲ್ಲ ರೆಡಿ ಮಾಡೋಕಂತ ಅಂತ ಹೇಳಿದಕ್ಕೆ ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ಲು. ಟೈಮ್ ಆಗ್ಬಿಟ್ಟಿದೆ, ಅವ್ನ್ ಬ್ಯಾಗ್ ಒಂಚೂರು ಪ್ಯಾಕ್ ಮಾಡೋಕಂದ ಅಂತ ಹೇಳಿದಕ್ಕೆ ಪ್ಯಾಕ್ ಮಾಡ್ತಿದ್ಲು. ಇದು ಇವತ್ತಿನ ಫಸ್ಟ್ ಡೇ ಆಗಿರೋದ್ರಿಂದ ಮಾಡ್ತಿದ್ದಾಳೆ, ಬಟ್ ಇಷ್ಟೊಂದೆಲ್ಲ ಏನ್ ಸೀನ್ ಇಲ್ಲ. ಅವಳಿಗೆ ಏನ್ ರೆಡಿ ಆಗೋದಿರುತ್ತೋ ಯೂನಿಫಾರ್ಮ್ ಸಾಕ್ಸ್ ಹಾಕೊಂಡು ಅದೆಲ್ಲ ಅವಳೆ ಮಾಡ್ಕೊಂತಾಳೆ. ಇಲ್ಲಿ ಏನ್ ಮಾಡ್ತಿದ್ಯಾ ಕಂದ?
ನಾನು ಕ್ಲೂನಿ ಕಾನ್ವೆಂಟ್ ಅಂತ ಇರೋ ಸಾಕ್ಸ್ ಹಾಕೊಳ್ತಿದ್ದೀನಿ, ಆಮೇಲೆ ಶೂಸ್ ಹಾಕೊಳ್ತಿದ್ದೀನಿ. ಹಂಗಾಗಿ ಅಷ್ಟರಲ್ಲಿ ಅಮ್ಮ ಸ್ನ್ಯಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ.
ಅಷ್ಟರಲ್ಲಿ ನಾನು ಸ್ನ್ಯಾಕ್ಸ್ ಪ್ರಿಪೇರ್ ಮಾಡೋದೇನು ಇರ್ಲಿಲ್ಲ, ಜಸ್ಟ್ ಫ್ರೂಟ್ಸ್ನ ಕಟ್ ಮಾಡಿ ಹಾಕ್ತಾ ಇದ್ದೆ ಅಷ್ಟೇ. ಯಾಕೆಂದ್ರೆ ಫಸ್ಟ್ ಡೇ ಆಗಿತ್ತಲ್ವಾ,
ಬರೀ ಸ್ನ್ಯಾಕ್ಸ್ ಅಷ್ಟೇ.
ರೊಟ್ಟಿ ಆಗಿರೋದ್ರಿಂದ ಫ್ರೂಟ್ಸ್ ಆದ್ರೆ ನಡೆಯುತ್ತೆ, ಯಾಕೆಂದ್ರೆ ರೊಟ್ಟಿನೇ ಹೊಟ್ಟೆ ತುಂಬಾ ತಿನ್ಕೊಂಡು ಹೋಗಿರ್ತಾರೆ ಅಲ್ವಾ ಜನ. ಸೊ ಇಲ್ಲಿ ನಾನು ಕಣ್ ಬೇರೆ ಹೊಡಿತಾ ಇದೀಯ, ನಾನು ನೋಡೇ ಇರ್ಲಿಲ್ಲ. ಸೊ ಫಸ್ಟ್ ನಾನು ಅವಳಿಗೆ ರೊಟ್ಟಿ ಎಲ್ಲ ಪೀಸ್ ಮಾಡಿ ಹಾಕೊಟ್ಬಿಟ್ಟು ತಲೆ ಬಾಚ್ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ತಲೆ ಬಾಚ್ಕೊಡ್ತಾ ಇದ್ದೆ. ಅಷ್ಟರಲ್ಲಿ ಟೈಮ್ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ನಾನು ಅವಳಿಗೆ ರೊಟ್ಟಿ ಎಲ್ಲ ಕಟ್ ಮಾಡಿ ಹಾಕೊಟ್ಟಿದ್ದೀನಿ. ಸೊ ರೊಟ್ಟಿ ತಿನ್ಲಿಕ್ಕೆ ಆಗ್ಲಿಲ್ಲ ಅಲ್ಲಿ ಅಂತಾದ್ರೂ ಸ್ವಲ್ಪ ಅದಕ್ಕೆ ತುಪ್ಪ ಮತ್ತೆ ಚಟ್ನಿನ ನೀಟಾಗಿ ಅದಕ್ಕೆ ಸ್ಪ್ರೆಡ್ ಮಾಡ್ಬಿಟ್ಟು ಕೊಟ್ರೆ, ಏಕ ರೋಡಲ್ಲಿ ನಾನು ಗಾಡಿ ಡ್ರೈವ್ ಮಾಡ್ತಾ ಇರ್ತೀನಿ, ಅವ್ರ ಪಾಡಿಗೆ ಅವ್ರು ತಿನ್ಕೊಂಡ್ ಬರ್ತಾರೆ. ಕ್ಲಾಸ್ ಹತ್ರ ಹೋಗಿ ಸ್ವಲ್ಪ ನೀರ್ ಕೊಟ್ಬಿಟ್ರೆ ಆರಾಮ್ಸೆ ತಿನ್ಕೊಂಡು ಓಡ್ತಾರೆ. ಸೊ ತುಂಬಾನೇ ಟೈಮ್ ಆಗಿತ್ತು ಅಂತ ಸ್ವಲ್ಪ ಫಾಸ್ಟ್ ಫಾಸ್ಟ್ ಆಗಿ ಕೊಟ್ಟೆ. ಅಲ್ಲಿಂದ ಮುಂದಕ್ಕೆ ನಾನು ವಿಡಿಯೋಸ್ ಮಾಡಕ್ ಆಗ್ಲಿಲ್ಲ, ತಡವಾಗ್ಬಿಟ್ಟಿತ್ತು ಅಂತ ಹೇಳಿ. ಸೊ ಫಸ್ಟ್ ಡೇ ಆಗಿರೋದ್ರಿಂದ ಪೇರೆಂಟ್ಸ್ ಎಲ್ರಿಗೂ ಕೂಡ ಎಂಟ್ರಿ ಇತ್ತು ಒಳಗಡೆ, ಯಾಕೆಂದ್ರೆ ಬುಕ್ಸ್ ಎಲ್ಲ ತುಂಬಾ ವೆಯ್ಟ್ ಇರುತ್ತೆ ಅಂತ ಹೇಳಿ ಬುಕ್ಸ್ ಎಲ್ಲ ತಗೊಂಡೋಗಿ ಕೊಟ್ಟು ಆಚೆ ಬಂದ್ಮೇಲೆ ನಿಮ್ ಕ್ಲಾಸಲ್ಲಿ
ಆಮೇಲೆ ನೆಕ್ಸ್ಟ್ ಡೇ ನಮ್ಮ ಕ್ಲಾಸಲ್ಲಿ ವರ್ಲ್ಡ್ ಎನ್ವೈರನ್ಮೆಂಟ್ ಇತ್ತು.
ವರ್ಲ್ಡ್ ಎನ್ವೈರನ್ಮೆಂಟ್ ಡೇನ ಸೆಲೆಬ್ರೇಟ್ ಈ ತರ ಮಾಡಿದ್ರು. ಸೊ ನಮ್ಮ ಪರಿಸರದ ಬಗ್ಗೆ ನಮಗೂ ಸ್ವಲ್ಪ ಅರಿವು ಇರ್ಬೇಕಲ್ವಾ? ನಮ್ಮ ಪರಿಸರ ಸಂರಕ್ಷಣೆನ ನಾವು ಕೂಡ ಮಾಡೋಣ. Save water,
save life.
Life. So ಇದನ್ನ ನಾವು ಯಾವಾಗ್ಲೂ ತಲೆಯಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ನಮ್ಮ ಒಂದು ನೆಕ್ಸ್ಟ್ ಫ್ಯೂಚರ್ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಅದನ್ನ ಕೂಡ ಮಾಡ್ಬೇಕಾಗತ್ತಲ್ವಾ?
ಸೊ ಕ್ಲಾಸ್ ಮುಗಿಸ್ಕೊಂಡು ಫಸ್ಟ್ ಡೇ ಹಂಗೆ ಹೋಗ್ತಿದ್ವಿ ಡ್ಯಾನ್ಸ್ ಕ್ಲಾಸ್ಗೆ, ಯಾಕಂದರೆ ತುಂಬ ರಜೆ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಫಸ್ಟ್ ಡೇ ಅಂತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಸೊ ಡ್ಯಾನ್ಸ್ ಕ್ಲಾಸ್ ಕೂಡ ಅಟೆಂಡ್ ಮಾಡಿ ತುಂಬಾನೇ ದಿನ ಆಗೋಗಿತ್ತು. ರಜೆ ಇರೋದ್ರಿಂದ ಡ್ಯಾನ್ಸ್ ಕ್ಲಾಸ್ ಕೂಡ ಅಷ್ಟಿಗೆ ಸ್ಟಾಪ್ ಮಾಡ್ಬಿಟ್ಟಿದ್ವಿ. ರಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ಮೇಲೆ ನಾವು ಡ್ಯಾನ್ಸ್ ಕ್ಲಾಸ್ ಕೂಡ ಅಟೆಂಡ್ ಮಾಡ್ಲಿಕ್ಕೆ ಅಂತ ಹೋಗಿದ್ವಿ. ಸೊ ಇದಿಷ್ಟು ಇವತ್ತಿನ ನನ್ನ ಒಂದು ಯೂಟ್ಯೂಬ್ ವ್ಲಾಗ್ ಆಗಿತ್ತು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.